ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗ್ನ ಶುರು ಮಾಡೋಣ ಬನ್ನಿ. ಡೈಲಿ ವ್ಲಾಗ್ ಮಾಡ್ತಾಯಿದ್ದೀನಿ, ಹಾಗೆ ಮಾರ್ನಿಂಗೇ ಶುರು ಮಾಡ್ಕೊಂಡಿದ್ದೀನಿ ವ್ಲಾಗ್ನ. ಬೆಳಗ್ಗೆನೇ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಆಗಲಿಲ್ಲ. ಯಾಕೆಂದರೆ ಸ್ವಲ್ಪ ಲೇಟ್ ಆಯಿತು ಇವತ್ತು ಎದ್ದೇಳೋದು. ಸ್ವಲ್ಪ ಲೇಟಾಗಿ ಎದ್ದರೂ ಕೂಡ ನನಗೆ ವೀಡಿಯೋ ಕೂಡ ಶೂಟ್ ಮಾಡ್ಕೊಳಕ್ಕಾಗಲ್ಲ, ಮತ್ತು ನನ್ನ ಪ್ಲ್ಯಾನೆಲ್ಲ ಉಲ್ಟಾ ಆಗಿಬಿಡುತ್ತೆ. ಹಾಗಾಗಿ ಆಗಲಿಲ್ಲ. ಬಟ್ ಆದ್ರೂ ಇವತ್ತು ವ್ಲಾಗ್ ಮಾಡೋಣ, ಮತ್ತು ಯಾಕೆ ಬಿಡಬೇಕು ಅಂತ ಅಂದ್ಬಿಟ್ಟು ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಬೆಳಗ್ಗೆ ಸ್ವಲ್ಪ ಕೆಲಸ ಎಲ್ಲ ಮುಗೀತು, ಆಚೆ ಕಡೆ ಎಲ್ಲ ಗುಡಿಸಿದ್ದು, ಒಳಗಡೆ ಎಲ್ಲ ಗುಡಿಸಿದ್ದು. ಹಾಗೆ ಬೂದು ಕುಂಬಳಕಾಯಿ ಜ್ಯೂಸು ಬೆಳಗ್ಗೆನೇ ಮಾಡಿಟ್ಟಿದ್ದೆ. ಅಂದರೆ ನಮ್ಮ ಯಜಮಾನ್ರು ಯಾವಾಗ ಎದ್ದೊಳ್ತಾರೋ ಅವಾಗ ಮಾಡ್ತೀನಿ ನಾನು. ಅವ್ರು ಎದ್ದಿದ ತಕ್ಷಣ ಕುಡಿತಾರಲ್ವ, ಹಾಗಾಗಿ ಅವ್ರು ಯಾವಾಗ ಎದ್ದೊಳ್ತಾರೋ ಅವಾಗ ಮಾಡೋಣ ಅಂತ ಅಂದ್ಬಿಟ್ಟು ಅಂದ್ಕೊಂಡೆ. ಇವತ್ತು ಬೇಗನೆ ಎದ್ದರು, ಹಾಗಾಗಿ ಫಸ್ಟ್ ಅದೇ ಕೆಲಸ ಮಾಡಿದ್ದೆ. ಬಟ್ ನಾನು ಕುಡ್ದಿರಲಿಲ್ಲ, ಆ ಕಸ ಎಲ್ಲ ಗುಡಿಸ್ಬಿಟ್ಟು ಆಮೇಲೆ ಕುಡಿಯೋಣ ಕುತ್ಕೊಂಡು ಅಂತ ಅಂದ್ಕೊಂಡೆ. ಬಟ್ ಟೈಮೇ ಆಗೋಯ್ತು, ಕುಡಿಯೋಕ್ಕೆ ಟೈಮೇ ಸಿಕ್ಕಲಿಲ್ಲ. ಹಾಗಾಗಿ ಅದಲ್ಲೇ ಉಳ್ಕೊಂತು. ಈಗ ಅಡುಗೆ ಮಾಡ್ತಾ ಮಾಡ್ತಾನೆ ಒಂದೊಂದು ಸಿಪ್ಪು ಕುಡ್ಕೊಂಡು ಅಡುಗೆ ಮಾಡ್ತಾಯಿದ್ದೀನಿ, ತಿಂಡಿ ಮಾಡ್ತಾಯಿದ್ದೀನಿ, ಸಾರಿ ಅಡುಗೆ ಅಂತೀನಿ, ತಿಂಡಿ ಮಾಡ್ತಾಯಿದ್ದೀನಿ. ತಿಂಡಿಗೆ ಇವತ್ತು ಶಾವಿಗೆ ಉಪ್ಪಿಟ್ಟು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಹಿಂದಿನ ಏನೋ ಪ್ಲ್ಯಾನ್ ಆಗಿತ್ತು, ಏನು ಮಾಡೋದೇನು ಅಂತ. ಹಿಂದಿನ ದಿನ ಏನಾದರೂ ಪ್ಲ್ಯಾನ್ ಆಗಿಬಿಟ್ರೆ ಎಷ್ಟು ಲೇಟಾಗಿ ಎದ್ದರೂ ಕೂಡ ನಮಗೆ ತಲೆನೋವು ಇರಲ್ಲ, ಬೇಗ ಮಾಡಾಕ್ಬಿಡ್ತೀವಿ. ಏನು ತಿಂಡಿ ಪ್ಲ್ಯಾನ್ ಮಾಡ್ತೀವೋ ಅದನ್ನೇ ಮಾಡ್ತೀವಿ ಅಂತಲೇ ಹೇಳ್ಬೋದು. ನಿಮಗೂ ಕೂಡ ಇದು ಎಕ್ಸ್ಪೀರಿಯೆನ್ಸ್ ಆಗಿದೆಯಾ? ಅದೇ ಏನಾದರೂ ಟೈಮ್ ಇದ್ರೂ ಕೂಡ ನಾವೇನಾದರೂ ಪ್ಲ್ಯಾನ್ ಮಾಡಿಲ್ಲ ಹಿಂದಿನ ದಿನ ಅಂದ್ರೂ ಅರ್ಧ ಗಂಟೆ ನಾವು ಏನು ತಿಂಡಿ ಮಾಡೋದು ಏನು ತಿಂಡಿ ಮಾಡೋದು ಅನ್ನೋದ್ರಲ್ಲೇ ಕಳೆದ್ಬಿಡ್ತೀವಿ. ಎಷ್ಟೇ ಟೈಮ್ ಇದ್ದರೂ ಕೂಡ ಫೈನಲಿ ಯಾವುದೋ ಒಂದು ಮಾಡ್ತೀವಿ. ಬಟ್ ಪ್ಲ್ಯಾನ್ ಮಾಡಿದ್ದೀವಿ ಅಂದರೆ ಎಷ್ಟು ಲೇಟಾಗಿದ್ದರೂ ಕೂಡ ಏನು ತೊಂದರೆ ಇಲ್ಲ, ಆರಾಮಾಗಿ ಪ್ಲ್ಯಾನಿಂಗ್ ಪ್ರಕಾರನೇ ನಾವು ಅದೇ ತಿಂಡಿನೇ ಮಾಡಿ ಮುಗಿಸ್ತೀವಿ. ಇಲ್ಲಿ ಪ್ಲ್ಯಾನ್ ಆಗಿತ್ತಲ್ವ, ಹಾಗಾಗಿ ತಲೆನೋವು ಏನೂ ಇರಲಿಲ್ಲ. ಬೆಳಗ್ಗೆ ಎದ್ದು ಸ್ವಲ್ಪ ಲೇಟಾಗಿ ಎದ್ದರೂ ಕೂಡ ಆ ಶಾವಿಗೆ ಉಪ್ಪಿಟ್ಟು ತಾನೇ ಬೇಗನೆ ಮಾಡಾಕ್ಬೋದು ಬಿಡು ಅಂತ ಅಂದ್ಬಿಟ್ಟು ಎಲ್ಲ ಕೆಲಸ ಮುಗಿಸಿ ಕಿಚನಿಗೆ ಬಂದು ಈಗ ತಿಂಡಿ ಮಾಡ್ತಾಯಿದ್ದೀನಿ. ಫಸ್ಟು ತಿಂಡಿ ಆಗಿಬಿಡ್ಬೇಕಲ್ಲ, ಮಗನ ಕಳಿಸ್ಬಿಟ್ರೆ ನೆಮ್ಮದಿ ಮನೇಲಿ, ಇನ್ನೇನು ಕೆಲಸ ಆದರೂ ನಿಧಾನಕ್ಕೆ ಮಾಡ್ಕೋಬೋದು. ಇಷ್ಟು ದಿನ ಅಂತೂ ಬೆಳಗ್ಗೆ ಎದ್ದು ಫಸ್ಟು ಪೂಜೆ ಎಲ್ಲ ಮಾಡ್ತಾಯಿದ್ದೆ, ಬಟ್ ಇವಾಗ ಯಾವ ಪೂಜೆನಿಲ್ಲ, ಫಸ್ಟು ತಿಂಡಿ ನಂತರ ಪೂಜೆ ಆಗಿಬಿಟ್ಟಿದೆ. ಏನೂ ಮಾಡೋಕ್ಕಾಗಲ್ಲ. ಮಕ್ಕಳೆಲ್ಲ ಸ್ಕೂಲ್ ಹೋಗೋ ಮನೇಲೆಲ್ಲ ಇದೇ ರೀತಿಯಾಗಿರುತ್ತೆ. ಫಸ್ಟು ತಿಂಡಿ ಲಂಚ್ ಬಾಕ್ಸ್ ಪ್ಯಾಕ್ ಮಾಡಿ ನಂತರ ಕೆಲಸಗಳು ಮಾಡ್ಕೊಬೇಕಾಗುತ್ತೆ. ಫಸ್ಟೇ ಪೂಜೆ ಅಂತೆಲ್ಲ ಹೋದರೆ ನೆಕ್ಸ್ಟ್ ತಿಂಡಿ ಎಲ್ಲ ಮಾಡ್ಕೊಂಡು ಕುತ್ಕೊಂಡ್ರೆ ತುಂಬಾ ಲೇಟ್ ಆಗಿಬಿಡುತ್ತೆ. ಹಾಗಾಗಿ ಫಸ್ಟ್ ತಿಂಡಿನೇ ಮಾಡ್ಕೊತೀನಿ ಈ ನಡುವೆ. ಆದರೆ ಕೆಲವೊಂದು ಸಲ ಫಸ್ಟ್ ಪೂಜೆನೂ ಕೂಡ ಮುಗಿಸಿರ್ತೀನಿ. ನನ್ನ ವಾರದ ದಿನ, ನಮ್ಮ ವಾರದ ದಿನ, ಮನೆ ದೇವ್ರ ವಾರದ ದಿನ, ಶುಕ್ರವಾರ ಇಂಥ ದಿನ ಎಲ್ಲ ಫಸ್ಟ್ ಪೂಜೆ ಮುಗಿಸಿ ನಂತರ ತಿಂಡಿ ಮಾಡ್ಕೊತೀನಿ. ಹಾಗೆ ಹಾಲು ಬಂದಿತ್ತು, ಹಾಲು ಹಾಕ್ಸ್ಕೊಂಡು ಬಂದು ಹಾಲು ಕೂಡ ಕಾಯ್ಸೋಕೆ ಇಟ್ಟಿದ್ದೀನಿ. ಆಲ್ಮೋಸ್ಟ್ ತಿಂಡಿ ರೆಡಿ ಆಯಿತು, ಬೇಗನೆ ರೆಡಿ ಮಾಡಿಕೊಂಡೆ. ಬಟ್ ಹೇಗೆ ಅಂದರೆ ನೋಡಿ, ಮನೆಯಲ್ಲಿ ಒಂದು ಹೆಣ್ಮಗು ದಿನ ಎದ್ದೊಳೋದಕ್ಕಿಂತ ಸ್ವಲ್ಪ ಲೇಟಾಗಿ ಎದ್ದರೆ ಅಂತೂ ಟೈಮ್ ಟು ಟೈಮ್ ಕೆಲಸ ಆಗೋದೇ ಇಲ್ಲ. ಆ ಒಂದು ಕೆಲಸನಾದರೂ ಬಿಟ್ಬಿಡ್ತೀವಿ, ಮತ್ತು ನೆಕ್ಸ್ಟ್ ಕೆಲಸಕ್ಕೆ ಹೋಗ್ತೀವಿ. ಬಟ್ ಮೇಯ್ನ್ ಪ್ರಿಫರೆನ್ಸ್ ಕೊಡೋದು ನಾವು ತಿಂಡಿಗೆ ಅಲ್ವಾ. ಏನು ಕೆಲಸ ಆದರೂ ನೆಕ್ಸ್ಟ್ ಮಾಡ್ಕೋಬೋದು ಅಂದ್ಬಿಟ್ಟು ತಿಂಡಿ ಮಾಡೋಕೆ ಬಂದುಬಿಡ್ತೀವಿ. ನನ್ನ ಕತೆನೂ ಹಾಗೆ ಆಗಿದ್ದು, ಒಂಚೂರು ಲೇಟಾಗಿ ಎದ್ದೆ ಅಷ್ಟೇ ಇವತ್ತು. ಲೇಟಾಗಿ ಎದ್ದಿದ್ದಕ್ಕೆ ನಾನು ಅಂದ್ಕೊಂಡಿರೋ ಪ್ರಕಾರ ಕೆಲಸಗಳು ಆಗಲೇ ಇಲ್ಲ, ಒಂದು ಕೆಲಸ ಮಿಸ್ಸೇ ಆಗೋಯ್ತು. ಆದರೂ ಕೂಡ ಮಗನಿಗೆ ತಿಂಡಿ ಹಾಕ್ಕೊಡ್ಬೇಕಲ್ವ, ಹಾಗಾಗಿ ಅವ್ನು ಫಸ್ಟ್ ಪ್ಯಾಕ್ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ತಿಂಡಿ ಮಾಡಿದೆ.
ಶಾವಿಗೆ ಉಪ್ಪಿಟ್ಟು ಸ್ವಲ್ಪ ಹಾಕ್ಕೊಟ್ಟಿದ್ದೀನಿ ಇವತ್ತು ಲಂಚ್ ಬಾಕ್ಸ್ಗೆ. ಹಾಗೆ ಪೀನಟ್ ಚಿಕ್ಕಿ ಮತ್ತು ಸ್ವಲ್ಪ ಡ್ರೈ ಫ್ರೂಟ್ಸ್, ವಾಲ್ನಟ್ ಅದೆಲ್ಲ ಇರುತ್ತಲ್ಲ ಅದೆಲ್ಲ ಹಾಕ್ಕೊಟ್ಟೆ. ಅದೆಲ್ಲ ತಿಂತಾನೆ ಇಷ್ಟಪಟ್ಟು. ಹಾಗೆ ಒಂದು ಫ್ರೂಟು, ಯಾವುದಾದ್ರೂ ಒಂದು ಫ್ರೂಟ್ನ ಹಾಕ್ಕೊಡ್ತೀನಿ. ಅವನು ಯೂಶ್ವಲಿ ಇಷ್ಟಪಡೋದು ಆ್ಯಪಲ್ಲು ಮತ್ತು ಪಪ್ಪಾಯ, ದಾಳಿಂಬೆ ಈ ಥರದ್ದೆಲ್ಲ ಇಷ್ಟಪಡ್ತಾನೆ. ಇಷ್ಟ ಇಲ್ಲ ಅನ್ನೋದು ಫ್ರೂಟ್ ಬಂದ್ಬಿಟ್ಟು ಕಿವಿ ಫ್ರೂಟು ಮತ್ತು ಡ್ರ್ಯಾಗನ್ ಫ್ರೂಟ್, ಇವೆರಡು ತಿನ್ನಲ್ಲ. ಇನ್ನು ಆಲ್ಮೋಸ್ಟ್ ಎಲ್ಲ ತಿಂತಾನೆ, ಬಾಳೆಹಣ್ಣು ಇದೆಲ್ಲ ತಿಂತಾನೆ. ಹಾಗೆ ಹಾಕ್ಕೊಟ್ಟೆ. ಹಾಗೆ ಇಬ್ರಿಗೂ ಕೂಡ ತಿಂಡಿನೂ ಕೂಡ ಹಾಕ್ಕೊಟ್ಟಿದ್ದೆ, ಅವರೇ ತಿಂತಾಯಿದ್ರು. ನನ್ನ ಮಗಳು ಕೂಡ ಎದ್ದು ಬಂದಿದ್ಲು ಬೇಗ, ಇಬ್ರಿಗೂ ಹಾಕ್ಕೊಟ್ಟೆ, ತಿಂತಾಯಿದ್ರು. ಇವಳು ತಿನ್ನೋಕೆ ಕೊಟ್ಟರೆ ನೀಟಾಗಿ ಕಂಪ್ಲೀಟಾಗಿ ತಿನ್ನೋದೇ ಇಲ್ಲ. ನನ್ನ ಮಗ ಹಂಗಲ್ಲ, ಒಂಚೂರು ಬಿಡ್ದಂಗೆ ತಿಂದ್ಬಿಡ್ತಾನೆ. ಬಟ್ ಇವಳು ಹಂಗಲ್ಲ, ಸ್ವಲ್ಪನಾದರೂ ಬಿಡೋದು ಅವಳದು ಕೆಲಸ, ಮತ್ತು ಚೆಲ್ಲೋದು. ಅಲ್ಲಿ ನೋಡ್ಬೋದು ಎಷ್ಟು ಚೆಲ್ಲಿದ್ದಾಳೆ ಅಂತ ಅಂದ್ಬಿಟ್ಟು. ಇನ್ನೂ ಚಿಕ್ಕವಳಲ್ವಾ, ಬಟ್ ಆದರೂ ಕೂಡ ಅವಳಿಗೆ ರೂಢಿ ಮಾಡ್ತೀನಿ. 3 ಟೈಮು ಕೂಡ ಅವಳೇ ತಿನ್ಬೇಕು ಕುತ್ಕೊಂಡು, ನಾನು ತಿನ್ನಿಸೋದೇ ಇಲ್ಲ. ಅವಳೇ ತಿನ್ಬೇಕು ಫಸ್ಟು. ಮತ್ತು ಅವಳು ಉಳ್ಸಿರ್ತಾಳಲ್ಲ, ಅದನ್ನು ನಾನು ಮಿಕ್ಕಿದ್ದನ್ನು ತಿನ್ನಿಸ್ತೀನಿ. ಎದ್ದು ಬಂದು ನಿಂತ್ಕೊಂಡು ತಿಂತಾ ಇದ್ದಾಳೆ. ನನಗೆ ವೀಡಿಯೋದಲ್ಲಿ ನೋಡಿದ್ಮೇಲೆ ಗೊತ್ತಾಯಿತು ಇವಳು ಹೀಗೆ ಮಾಡ್ತಿದ್ದಾಳೆ ಅಂತ. ಒಂಥರ ಚೆನ್ನಾಗಿತ್ತು ಇದು ನೋಡೋದು ಕೂಡ. ಫೈನಲಿ ಅವನು ಕೂಡ ಕಳಿಸ್ದೆ ಸ್ಕೂಲ್ಗೆ ಹೊರಟ್ರು. ಹಸ್ಬೆಂಡು ಕೂಡ ಅವ್ರು ಬಿಟ್ಟು ಬಂದರು. ಬಿಟ್ಟು ಬಂದು ಇದೊಂದು ಕಿಟ್ ಕೊಟ್ಟು ಕಳ್ಸಿದ್ರಂತೆ ಬರ್ತಾ ಅವ್ನು ಬಿಡೋಕೆ ಹೋದಾಗ. ಹಾಗಾಗಿ ಅವ್ನು ಬರೋ ಅಷ್ಟರಲ್ಲಿ ಏನಿದೆ ನೋಡಿ ಎತ್ತಿಕ್ಬೇಡ ಅಂತ. ಯಾಕಂದರೆ ಅವ್ನು ಬಂದಮೇಲೆ ಏನಾದರೂ ನಾನು ತೋರಿಸಿದ್ದೀನಿ ಅಂತಂದರೆ ಎಲ್ಲನೂ ಕೂಡ ಯೂಸ್ ಮಾಡೋದು ಮಾಡಿಬಿಡ್ತಾನೆ, ಮತ್ತು ಆಡೋಕೆ ಇಟ್ಕೊಂಡ್ಬಿಡ್ತಾನೆ, ಮತ್ತು ಏನೂ ಬಿಡಲ್ಲ. ಹಾಗಾಗಿ ಅವ್ನು ಬರೋ ಅಷ್ಟರಲ್ಲಿ ಏನಿದೆ ಎಲ್ಲ ನೋಡಿಬಿಟ್ಟು ಚೆಕ್ ಮಾಡಿಬಿಟ್ಟು ಎತ್ತಿಕ್ಬಿಡೋಣ, ಅವ್ನಿಗೆ ತೋರಿಸುವಂಥವು ಮಾತ್ರ ತೋರಿಸೋಣ ಅಂತ ಅಂದ್ಬಿಟ್ಟು ನಾನು ಎಲ್ಲ ನೋಡ್ತಾ ಇದ್ದೆ. ಫಸ್ಟಾಗಿ ಬ್ಯಾಗ್ ಕೊಟ್ಟಿದ್ದರು, ಎಲ್ಲ ಇದು ಕಿಟ್ಟು ಜೊತೆಲೇ ಬಂದಿತ್ತು, ಬ್ಯಾಗ್ ಜೊತೆಲೇ. ಮತ್ತು ಒಂದು ಹ್ಯಾಟು, ಹಾಗೆ ID card, ಮತ್ತು ಹಾಗೆ ಇದು ಏನಪ್ಪ ಅಂತ ನಾನು ನೋಡ್ತಾ ಇದ್ದೆ. ಅಷ್ಟೊತ್ತಿಗೆ ಅದು ಗೊತ್ತಾಯಿತು, ಆ್ಯಪ್ರಾನ್ ಕೊಟ್ಟಿದ್ದರು. ಇದೇನಕ್ಕೆ ಅಂತ ಗೆಸ್ ಮಾಡಿದೆ. ಮತ್ತು ಆಮೇಲೆ ಗೊತ್ತಾಯಿತು, ಈ ಸ್ಕೂಲಲ್ಲೆಲ್ಲ ಆ್ಯಕ್ಟಿವಿಟೀಸ್ ಎಲ್ಲ ಮಾಡಿಸ್ತಾರಲ್ಲ, ಅವಾಗ ಮಕ್ಕಳೆಲ್ಲ ಬಟ್ಟೆ ಗಲೀಜು ಮಾಡ್ಕೊಬಾರ್ದು ಅನ್ನೋದಕ್ಕೆ ಇದು ಕೊಟ್ಟಿದ್ದಾರೆ ಅಂತ ಅಂದ್ಕೊಂಡೆ. ಇವಾಗಂತೂ ಡೈಲಿ ಕೊಟ್ಟು ಕಳಿಸಿ ಬ್ಯಾಗಲ್ಲಿ ಅಂತ ಹೇಳಿದ್ದಾರೆ. ಹಾಗೆ ಇಲ್ಲಿ ಒಂದು ಸ್ವಲ್ಪ ಇನ್ಸ್ಟ್ರಕ್ಷನ್ ಇತ್ತು, ಏನೇನು ಬುಕ್ಸು ಮನೇಲಿ ಇಟ್ಕೋಬೇಕು, ಏನೇನು ಬುಕ್ಸ್ ಎಲ್ಲ ಸ್ಕೂಲಿಗೆ ಕಳಿಸ್ಬೇಕು ಅಂತ ಅಂದ್ಬಿಟ್ಟು ಅದು ಕೂಡ ಇತ್ತು. ಮತ್ತು ಒಂದು ಪಾಸು ತುಂಬ ಚೆನ್ನಾಗಿತ್ತು. ನರ್ಸರಿಗಿಂತ ಸ್ವಲ್ಪ ಜಾಸ್ತಿ ಬುಕ್ಸೇ ಇದೆ LKGಗೆ ಇಲ್ಲಿ ನನ್ನ ಮಗನಿಗೆ. ಮತ್ತು ಅದೆಲ್ಲ ನೋಡ್ತಿದ್ರೆ ನನ್ನ ಮಗ ಇಷ್ಟೆಲ್ಲ ಓದ್ತಾನ, ಇದಿಷ್ಟೆಲ್ಲ ಕಲಿತಾನ, ಏನಪ್ಪ LKGಗೆ ಇಷ್ಟೊಂದು ಬುಕ್ಸ್ ಇದೆಯಾ ಅಂತ ಅನಿಸ್ಬಿಡ್ತು. ನಮ್ಮ ಕಾಲದಲ್ಲೆಲ್ಲ LKG ಅಂದರೆ ಬರೀ ಎಷ್ಟು ಬುಕ್ಸ್, 1 or 2 books ಅಷ್ಟೇ ನಾವು ನೋಡ್ತಾ ಇದ್ದಿದ್ದು. ಬಟ್ ನೋಡಿ ಇಲ್ಲಿ ನೋಡ್ತಾ ನನ್ನ ಕೈಲಿ ಇಟ್ಕೊಂಡು ಅಲ್ಲಿ ಎಷ್ಟು ಬುಕ್ಸ್ ಇದೆ ಗೊತ್ತಾ. ಅದು ಮಾಮೂಲಿ ಬುಕ್ ಅಂತ ಅಲ್ಲ, ಅದು ಡಿಫ್ರೆಂಟ್ ಡಿಫ್ರೆಂಟು, ನನಗೆ ಗೊತ್ತಾಗಲ್ಲ ಅಷ್ಟು ಆ ಥರ ಬುಕ್ಸ್ ಇದೆ. ನನ್ನ ಮಗು ಹೇಗೆ ಓದುತ್ತಿದೆಲ್ಲ ಅಂತ ಅನಿಸ್ಬಿಡ್ತು ನನಗೆ ಒಂದು ಕ್ಷಣ ಇದೆಲ್ಲ ನೋಡಿದಾಗ. ಬಟ್ ನೋಡಬೇಕು ಈ ಇಯರ್ ನಾನು ಹೇಗೆ ಕಲಿತಾನೆ, ಹೇಗೆ ಎಲ್ಲನೂ ಕೂಡ. ತುಂಬ ಜನ ಕೇಳ್ತಾ ಇರ್ತೀರಾ ನೀವು ಯಾವ ಸ್ಕೂಲ್ಗೆ ಸೇರಿಸಿರೋದು ಮತ್ತು ಯಾವ ಸಿಲೆಬಸ್ಗೆ ಸೇರಿಸಿರೋದು ಅಂತ ಅಂದ್ಬಿಟ್ಟು. ಇಲ್ಲೇ ಕಾಣಿಸಿದ್ ನೋಡಿ ಕಿಡ್ಜಿ ಅಂತ ಅಂದ್ಬಿಟ್ಟು, ನಮ್ಮ ಮನೆ ಹತ್ರನೇ ಇರೋದು, ಹತ್ರ ಆಗುತ್ತೆ ಅಂದ್ಬಿಟ್ಟು ನಾವು ಇದನ್ನು ಸೇರಿಸಿದ್ದು. ಹೋದ ಸಲ ನಾವು ಯೂರೋ ಕಿಡ್ಸಿಗೆ ಸೇರಿಸಿದ್ವಿ, ಬಟ್ ಅದು ನಮ್ಗೆ ದೂರ ಆಗುತ್ತೆ ಅಲ್ಲಿಂದ ಇಲ್ಲಿಗೆ ಅಂತ ಬಸ್ಗೆಲ್ಲ ಹಾಕಬೇಕು, ಯಾಕೆ ಬೇಡ ಅಂತ ಅಂದ್ಬಿಟ್ಟು ಸದ್ಯಕ್ಕೆ LKG UKG ಇಲ್ಲೇ ಓದಲಿ ಅಂತ ನಾವು ಇಲ್ಲೇ ಕಿಡ್ಸಿಗೆ ಹಾಕಿದ್ದೀವಿ. ಹಾಗೆ ಸಿಲೆಬಸ್ ಬಂದ್ಬಿಟ್ಟು ICIC ಸಿಲೆಬಸ್ಸೇ.
ಸ್ಕೂಲ್ ನೇಮ್ ಗೊತ್ತಾಗ್ದಂಗೆ ಗೊತ್ತಾಗುತ್ತೆ, ಅದು ಸೇಮ್ ಅದೇ ಸಿಲೆಬಸ್ ಅಲ್ವಾ, ಹಾಗಾಗಿ ಅಲ್ಲಿಗೆ ಜಾಯಿನ್ ಮಾಡಿಸಿದ್ವಿ. ಇವಾಗ ಸದ್ಯಕ್ಕೆ ಹೋಗ್ತಿದ್ದೇನೆ. ನಮ್ಗೆ ಕೂಡ ಪರವಾಗಿಲ್ಲ, ಚೆನ್ನಾಗಿದೆ ಅಂತ ಅನಿಸ್ತಾ ಇದೆ. ನೋಡಬೇಕು ಇನ್ನೂ 15 ಡೇಸಿಂದ ಅಲ್ವಾ ಹೋಗ್ತಾ ಇರೋದು. ಹಾಗಾಗಿ ಮತ್ತು ಅದನ್ನೆಲ್ಲ ಎತ್ತಿಕ್ಬಿಟ್ಟೆ, ಅದರೊಳಗೆ ಎಲ್ಲ ನೀಟಾಗಿ ಎತ್ತಿಕ್ಬಿಟ್ಟು ನೆಕ್ಸ್ಟು ಇವತ್ತಂತೂ ಫುಲ್ ಮನೆ ಕ್ಲೀನಿಂಗ್ ಇತ್ತು. ಇಡೀ ಮನೆ ಕ್ಲೀನ್ ಮಾಡಬೇಕಾಗಿತ್ತು. ಹಾಗಾಗಿ ಎಲ್ಲನೂ ಕೂಡ ಕ್ಲೀನ್ ಮಾಡ್ಕೊತಾ ಇದ್ದೆ. ಯಾಕಪ್ಪ ಅಂತಂತಂದರೆ ನಮಗೆ 11 ದಿವಸನೂ ಕೂಡ ಮುಟ್ಟಿತ್ತು ಮನೆಯಲ್ಲಿ. ನಮ್ಮ ಯಜಮಾನ್ರಿದ್ರಲ್ಲ, ಅವರು ಅಜ್ಜಿ ತೀರೋಗಿದ್ರು. ಹಾಗಾಗಿ 11 ದಿವಸನೂ ಕೂಡ ಮುಟ್ಟಿತ್ತು. ನಾವು 13ನೇ ದಿವಸಕ್ಕೇನೋ ತಿಥಿ ಮಾಡಿದ್ದು. ಹಾಗಾಗಿ ನಾನು ಸ್ವಲ್ಪ ಈ ನಡುವೆ ವೀಡಿಯೋಸು ಕೂಡ ಅಪ್ಲೋಡ್ ಮಾಡಿಲ್ಲ. ಯಾಕೆಂದರೆ ನಮ್ಮ ಅತ್ತೆ ಮನೆಗೆ ಹೋಗೋದು ಬರೋದು ಹೋಗೋದು ಬರೋದು ಇದೇ ಆಗಿಬಿಟ್ಟಿತ್ತು. ಸತಿ ದಿನವೂ ಹೋಗಿದ್ದಾಯಿತು, ಮತ್ತು 3 ದಿವಸದ ಹಾಲು, ತಿಥಿಗೆ ಮನೆ ಕ್ಲೀನಿಂಗ್ ಎಲ್ಲ ಇತ್ತಲ್ವ, ಹಾಗಾಗಿ ನನಗೆ ಜಾಸ್ತಿ ವೀಡಿಯೋಸ್ ಮಾಡೋಕ್ಕಾಗಲಿಲ್ಲ. ಹಾಗೆ ನಾನು ಮತ್ತೆ ಮನೆಯದು ಕೂಡ ನಾನು ಯಾವುದೂ ಕೂಡ ವೀಡಿಯೋ ಶೂಟ್ ಮಾಡ್ಕೊಂಡಿಲ್ಲ, ಏನೇನು ಕೂಡ ಶೇರ್ ಮಾಡಿಲ್ಲ. ನಾನು ಜಾಸ್ತಿ ಎಲ್ಲ ಶೇರ್ ಮಾಡ್ಕೊಳೋದಕ್ಕೆ ಹೋಗಲ್ಲ, ತೀರಾ ಪರ್ಸ್ನಲಿ. ನನ್ನ ರೋಟೀನ್ ಏನಿರುತ್ತೆ ಮತ್ತು ನಿಮ್ಗೆ ಯೂಸ್ ಆಗುವಂಥ ವೀಡಿಯೋಸ್ ಮಾತ್ರ ನಾನು ಶೇರ್ ಮಾಡ್ಕೊಳೋದಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ಮನೆಯೆಲ್ಲ ಕ್ಲೀನ್ ಮಾಡಬೇಕಾಗಿತ್ತು. ಇಡೀ ಮನೆಯೆಲ್ಲ ಕ್ಲೀನ್ ಮಾಡಿ, ಹಾಗೆ ಬೆಡ್ ಸ್ಪ್ರೆಡ್ಸು, ಬೆಡ್ಶೀಟ್ಸು ಎಲ್ಲನೂ ಕೂಡ ವಾಶ್ ಮಾಡಿ, ಅದು ಕೂಡ ಒಣಗಾಕಿ ಒಂದು ಕಡೆಯಿಂದ ಕಸ ಗುಡಿಸ್ಕೊಂಡು ಬಂದೆ. ಗೊತ್ತಲ್ಲ, ಮನೇಲಿ ಒಂದು ಮುಟ್ಟು ಅಂತ ಇದ್ದಾಗ ಎಷ್ಟು ಮನೆ ಕ್ಲೀನ್ ಮಾಡಬೇಕು ಆಗಿರುತ್ತೆ ಅಂತ ಅಂದ್ಬಿಟ್ಟು. ಹಾಗಾಗಿ ಫುಲ್ ಟಯರ್ಡ್ ಆಗಿಬಿಟ್ಟಿದೆ ಅಂತಲೇ ಹೇಳ್ಬೋದು. ಬಟ್ ಏನು ಮಾಡೋಕ್ಕಾಗಲ್ಲ, ಕ್ಲೀನ್ ಮಾಡ್ಕೋಬೇಕಲ್ಲ. ಹಾಗಾಗಿ 11 ದಿವಸದವರೆಗೂ ನಾನು, ಅಲ್ಲ 13 ದಿವಸದವರೆಗೂ ಕೂಡ ಮನೇಲಿ ನಾನು ಪೂಜೆ ಎಲ್ಲ ಏನೂ ಮಾಡಿರಲಿಲ್ಲ. ಇವತ್ತು ತಿಥಿ ಎಲ್ಲ ಮುಗಿಸ್ಕೊಂಡು ಬಂದಮೇಲೆ ಮತ್ತು ಅಲ್ಲಿಂದ ತೀರ್ಥ ತೊಗೊಂಡು ಬಂದು ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ತೀರ್ಥದಿಂದ ಎಲ್ಲ ಮನೆಯೆಲ್ಲ ಒರೆಸಿ ಆಮೇಲೆ ಪೂಜೆ ಮಾಡಬೇಕು ಅಂತ ಹೇಳಿದರು. ಹಾಗಾಗಿ ಎಲ್ಲನೂ ಕೂಡ ಕ್ಲೀನ್ ಮಾಡ್ಕೊತಿದ್ದೆ. ತಿಥಿ ಮುಗಿದು ಮಾರನೇ ದಿವಸನೇ ಇದು ನಾನು ವ್ಲಾಗ್ನ ಮಾಡ್ತಾ ಇರೋದು. ಹಾಗೆ ಮಧ್ಯಾಹ್ನದ ಊಟಕ್ಕೆ ಪಾಲಕ್ ಪಪ್ಪು ಮಾಡಿದ್ದೆ. ಪಾಲಕ್ ಸೊಪ್ಪೆಲ್ಲ ಹಾಕ್ಬಿಟ್ಟು, ಬೇಳೆ 3 ಥರದ ಬೇಳೆ ಎಲ್ಲ ಹಾಕ್ಬಿಟ್ಟು, ಮಧ್ಯಾಹ್ನ ನಮ್ಮ ಹಸ್ಬೆಂಡು ಕೂಡ ಊಟಕ್ಕೆ ಬರ್ತೀನಿ ಅಂತ ಹೇಳಿದರು. ಹಾಗಾಗಿ ಬೇಗ ಬೇಗ ಮಾಡ್ತಿದ್ದೆ ಎಲ್ಲನೂ ಕೂಡ. ನಾವೇ ಆಗಿದ್ದರೆ ಬೆಳಗ್ಗೆ ಮಾಡಿದ್ದೇನೋ ತಿನ್ಕೊಂಬೋದಿತ್ತು, ಬಟ್ ಅವರು ಬರ್ತೀನಿ ಅನ್ನೋದಕ್ಕೆ ಸ್ವಲ್ಪ ಅಡುಗೆ ಮಾಡಿದೆ ಇವತ್ತು. ಈಗ ಸಾಂಬಾರಿಗೆ ಇಲ್ಲಿ ಒಗ್ಗರಣೆ ಹಾಕ್ಕೊತಾ ಇದೀನಿ. ತುಂಬ ಚೆನ್ನಾಗಿ ಬಂದಿತ್ತು ಪಪ್ಪಂತೂ. ಇವಾಗ ನಾವೇನಾದರೂ ಕ್ಲೀನಿಂಗ್ ಕೆಲಸ ಏನಾದರೂ ಇಟ್ಕೋಬೇಕು ಅಂತಂದಾಗ ಏನಾದರೂ ಒಂದು ಈಸಿ ಆಗುವಂಥ ಸಾಂಬಾರು ಮಾಡಿಬಿಟ್ರೆ ಬೆಟರು. ರಾತ್ರಿವರೆಗೂ ಅಡುಗೆ ಮಾಡಬೇಕು ಅನ್ನೋ ಅವಶ್ಯಕತೆ ಇರಲ್ಲ. ಹಾಗಾಗಿ ಪಪ್ಪು ಬೇಗನೆ ಆಗುತ್ತಲ್ವ, ಪಾಲಕ್ ಸೊಪ್ಪಿತ್ತು, ಎಷ್ಟೋ ತೊಳೆದು ಹೆಚ್ಚಿಬಿಟ್ಟು ಬೇಗನೆ ಮಾಡ್ಕೊಂಬಿಟ್ಟೆ, ಬೇಗನೆ ಆಯಿತು. ಅದ್ರ ಜೊತೆಗೆ ಸ್ವಲ್ಪ ಅನ್ನ ಮಾಡಿದ್ದೆ. ಇಷ್ಟು ಮಾಡಿದ್ದೆ. ಅವ್ರು ಬರೋ ಅಷ್ಟರಲ್ಲಿ ಅಡುಗೆ ಮಾಡಬೇಡ ಅಂತ. ಅವ್ರು ಬರ್ತಾರೆ ಅಂತಂದರೆ ಮಗನ್ನ ಕರ್ಕೊಂಡು ಒಂದೇ ಸಲ ಬಂದುಬಿಡ್ತಾರೆ ಮಧ್ಯಾಹ್ನದ ಊಟಕ್ಕೆ. ಹಾಗೆ ಬೇಗ ಬೇಗ ರೆಡಿ ಮಾಡ್ಕೊತಾ ಇದ್ದೆ. ಆಲ್ಮೋಸ್ಟ್ ಎಲ್ಲ ಕ್ಲೀನಿಂಗ್ ಕೆಲಸ ಮುಗ್ದಿತ್ತು. ಇನ್ನೇನಿದ್ರು ದೇವ್ರ ಮನೆ ಕ್ಲೀನ್ ಮಾಡ್ಕೋಬೇಕಾಗಿತ್ತು ಅಷ್ಟೇ. ಬೆಳಗ್ಗೆಯಿಂದ ಮಾಡಿ ತುಂಬಾ ಸುಸ್ತಾಗ್ಬಿಟ್ಟಿತ್ತು. ಹಾಗೆ ಊಟದ ಜೊತೆಗೆ ಸ್ವಲ್ಪ ನೆಂಚ್ಕೊಳಕ್ಕೆ ಕ್ಯಾರೆಟು, ಸೌತೆಕಾಯಿ ಕಟ್ ಮಾಡಿದ್ದೆ. ಹಾಗೆ ಸ್ವಲ್ಪ ಮಜ್ಜಿಗೆ ಸಾಂಬಾರು ಕೂಡ ಇತ್ತು. ನೈಟು ಮಜ್ಜಿಗೆ ಸಾಂಬಾರು ಮಾಡಿದ್ದೆ, ಮೊಸರು ಸಾಂಬಾರು ಅದು ಸ್ವಲ್ಪ ಇತ್ತು. ನನ್ನ ಮಗಂಗೆ ತುಂಬ ಇಷ್ಟ ಆಗಿಬಿಟ್ಟಿದೆ, ಅದು ಬೇಕು ಬೇಕು ಅಂತ ಕೇಳ್ತಿದ್ದ ಬೆಳಗ್ಗೆನೆ. ಹಾಗೆ ಅವ್ನು ಬರ್ತಾನಲ್ವ ಅಂತ ಅವ್ನಿಗೆ ಎತ್ತಿಟ್ಟೆ. ಹಾಗೆ ಇಲ್ಲಿ ಟೈಮ್ ನೋಡ್ತಾ ಇರ್ಬೋದು, 2:15 ಆಗ್ತಿದೆ. ತಟ್ಟೆ ಎಲ್ಲ ಜೋಡಿಸ್ಕೊಂಡು ಊಟ ಎಲ್ಲ ತಂದು ಇಟ್ಟಿದ್ದೀನಿ. ಯಾಕೆಂದರೆ ಇನ್ನೇನು ಅವರು ಇನ್ನೇನು 2 ನಿಮಿಷದಲ್ಲಿ ಮನೆಗೆ ಬರ್ತಾರೆ ಅಂತ ಗೊತ್ತು. ಹಾಗಾಗಿ ಅವ್ರು ಬಂದಿದ ತಕ್ಷಣ ಊಟ ಮಾಡೋಣ ಒಟ್ಟಿಗೆ ಎಲ್ಲರೂ ಕೂಡ ಕುತ್ಕೊಂಡು ಅಂತ ಅಂದ್ಬಿಟ್ಟು.
ನಾನು ನನ್ನ ಮಗಳು ವೆಯ್ಟ್ ಮಾಡ್ತಾಯಿದ್ವಿ. ಫೈನಲಿ ಅವರು ಕೂಡ ಬಂದರು. ಬಂದ ತಕ್ಷಣ ಅವರು ಕೂಡ ಕೈಕಾಲು ಮುಖ ತೊಳ್ಕೊಂಡು ಊಟಕ್ಕೆ ಬಂದರು. ಎಲ್ಲ ರೆಡಿ ಮಾಡಿ ಇಟ್ಟಿದ್ನಲ್ವ, ಹಾಗಾಗಿ ಒಟ್ಟಿಗೆ ಕೂತ್ಕೊಂಡು ಎಲ್ಲರೂ ಊಟ ಮಾಡ್ತಾಯಿದ್ವಿ. ನನಗೆ ಈ ಥರ ಎಲ್ಲರೂ ಕೂಡ ಒಟ್ಟಿಗೆ ಕೂತ್ಕೊಂಡು ಎಲ್ಲ ಟೈಮಲ್ಲೂ ಊಟ ಮಾಡಬೇಕು ಅಂತ ತುಂಬಾ ಇಷ್ಟ ಆಗುತ್ತೆ. ನನಗೆ ಒಬ್ಬಳೇ ಕೂತ್ಕೊಂಡು ಊಟ ಮಾಡೋಕ್ಕೆ ನನಗೆ ಇಷ್ಟನೇ ಆಗಲ್ಲ. ಈ ಥರ ಕೆಳಗೆ ಕೂತ್ಕೊಂಡು ಸುತ್ತಲೂ ಮಕ್ಕಳು ಮತ್ತು ನಾನು ನನ್ನ ಹಸ್ಬೆಂಡ್ ಕೂತ್ಕೊಂಡು ಇದು ತುಂಬಾ ಚೆನ್ನಾಗಿರುತ್ತೆ. ಒಂಥರ ಫ್ಯಾಮಿಲಿ ಟೈಮ್ ಅಂತಲೇ ಹೇಳ್ಬೋದು. ಹಾಗಾಗಿ ಯಾವ್ಯಾವ ಟೈಮ್ ಸಿಗುತ್ತೋ ಆ ಟೈಮಲ್ಲೆಲ್ಲ ನಾನು ಆದಷ್ಟು ಎಲ್ಲರೂ ಕೂಡ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡೋ ಹಾಗೆ ಪ್ಲ್ಯಾನ್ ಮಾಡ್ತೀನಿ. ಬಟ್ ಎವ್ರಿ ಟೈಮ್ ಈ ಥರ ಆಗಲ್ಲ, ಕೆಲವೊಂದ್ಸಲ ಮಿಸ್ ಆಗುತ್ತೆ. ಹಸ್ಬೆಂಡ್ ಯಾವಾಗಲೂ ಮಧ್ಯಾಹ್ನ ಊಟಕ್ಕೆ ಬರಲ್ಲ, ಕೆಲವೊಂದ್ಸಲ ಮಾತ್ರನೇ ಬರೋದು. ಬಟ್ ನೈಟ್ ಟೈಮು ಅಷ್ಟೇ ಒಂದ್ಸಲಿ ಲೇಟಾಗಿ ಬರ್ತಾರೆ, ಆವಾಗಲೂ ಕೂಡ ಟೈಮ್ ಸಿಗೋಲ್ಲ. ಬೆಳಗ್ಗೆ ತಿಂಡಿನೂ ಅಷ್ಟೇ ಒಂದ್ಸಲಿ ಬೇಗ ಹೋಗ್ತಾರೆ, ಒಂದ್ಸಲಿ ಲೇಟಾಗಿ, ಈ ಥರ. ಹಾಗಾಗಿ ಯಾವ ಟೈಮಲ್ಲಿ ಸಿಗುತ್ತೋ ಆ ಟೈಮ್ನ ನಾನು ಯುಟಿಲೈಸ್ ಮಾಡ್ಕೊತೀನಿ ಅಂತ ಹೇಳ್ಬೋದು. ಫೈನಲಿ ಊಟ ಮಾಡ್ಕೊಂಡು ಅವರು ಕೂಡ ಹೊರಟ್ರು ಆಫೀಸ್ಗೆ. ಹಾಗೆ ನನ್ನ ಮಗ ಏನು ಅಂದರೆ, ಬಂದಿದ ತಕ್ಷಣ ಅವನು ಬ್ಯಾಗಲ್ಲಿ ಬುಕ್ಸ್ ಎಲ್ಲ ಕೊಟ್ಟು ಕಳ್ಸಿರ್ತಲ್ಲ, ದಿನಕ್ಕೆ ಒಂದೊಂದು ಬುಕ್ಸ್ನ ಕೊಟ್ಟು ಕಳ್ಸಿರ್ತಾರೆ, ಹೋಮ್ವರ್ಕ್ ಎಲ್ಲ ಕೊಟ್ಟಿರ್ತಾರಲ್ಲ, ಅದನ್ನೆಲ್ಲ ತೋರಿಸೋದು ಅವನಿಗೆ ಇಷ್ಟ. ಅವನಿಗೆ ನನಗೆ ಬಂದಿದ ತಕ್ಷಣ ತೋರಿಸ್ಬಿಡ್ತಾನೆ, ಮಮ್ಮಿ ಇದು ಇವತ್ತು ಹೋಮ್ವರ್ಕ್ ಕೊಟ್ಟಿದ್ದಾರೆ ಮಾಡೋಣ ಬಾ ಇವಾಗಲೇ ಅಂತಲೂ ಕರಿತಾನೆ. ಅಷ್ಟೊಂದು ಕ್ಯೂರಿಯಾಸಿಟಿ ಅವನಿಗೆ ಹೋಮ್ವರ್ಕ್ ಮಾಡೋದು, ತುಂಬಾ ಇಷ್ಟಪಟ್ಟು ಮಾಡ್ತಿದ್ದಾನೆ ಸದ್ಯಕ್ಕಂತೂ. ಮುಂದಕ್ಕೆ ನೋಡಬೇಕು. ಬುಕ್ಸ್ ಎಲ್ಲ ತೋರಿಸ್ತಿದ್ದ, ಹಾಗೆ ಲಂಚ್ ಬಾಕ್ಸ್ ತೋರಿಸ್ತಾನೆ, ನೋಡು ಮಮ್ಮಿ ಎಲ್ಲ ಖಾಲಿ ಮಾಡ್ಕೊಂಡು ಬಂದಿದ್ದೀನಿ ಅಂತ ಈ ರೀತಿ ತೋರಿಸ್ತಿದ್ದ. ಹಾಗಾಗಿ ನಾನು ಕುತ್ಕೊಂಡು ಎಲ್ಲ ನೋಡ್ತಿದ್ದೆ. ಹೋಮ್ವರ್ಕ್ ಏನಿದ್ರು ನಾನು ಈವ್ನಿಂಗ್ ಟೈಮ್ ಅಷ್ಟೇ ಮಾಡಿಸೋದು, ಮಧ್ಯಾಹ್ನ ಹೊತ್ತೇನು ಕೂಡ ಮಾಡಿಸಲ್ಲ. ಯಾಕಂದರೆ ಮಧ್ಯಾಹ್ನ ಹೊತ್ತು ಅವ್ರಿಗೆ ಸ್ನಾನ ಮಾಡಿಸ್ಬಿಟ್ಟು ಮಲಗಿಸ್ಬಿಡ್ತೀನಿ ಅಷ್ಟೇ. ಈವ್ನಿಂಗ್ ಮೇಲೇ ಏನಿದ್ರು ಹೋಮ್ವರ್ಕ್ ಮಾಡಿಸೋದು. ಹಾಗೆ ನಾನು ಇವರಿಬ್ಬರನ್ನು ಮಲಗಿಸಿ ನನ್ನ ಕ್ಲೀನಿಂಗ್ ಸ್ಟಾರ್ಟ್ ಮಾಡಿಕೊಂಡೆ. ಸ್ನಾನ ಮಾಡ್ಕೊಂಡು ಬಂದು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ದೇವ್ರ ಮನೆ ಕ್ಲೀನ್ ಮಾಡ್ಕೊಳಕ್ಕೆ ಸ್ವಲ್ಪ ನೀರಿಗೆ ಕಲ್ಲು ಉಪ್ಪು ಅರಿಶಿನ ಒಂಚೂರು ಲಿಕ್ವಿಡ್ ಹಾಕ್ಕೊಂಡು, ಹಾಗೆ ನಾನಿಲ್ಲಿ ತಿಥಿ ಮಾಡಿದ ದಿವಸ ತೀರ್ಥ ಕೊಟ್ಟಿರ್ತಾರಲ್ವ, ಆ ತೀರ್ಥನ ಇಲ್ಲಿ ಸ್ವಲ್ಪ ಹಾಕ್ಕೊತಾ ಇದೀನಿ. ಮನೆಗೆ ಫುಲ್ಲು ಪ್ರೋಕ್ಷಣೆ ಮಾಡಿ ಅದೆಲ್ಲ ನೀಟಾಗಿ ಇದು ಮಾಡಬೇಕು ಅಂತ ಹೇಳಿದರು. ಹಾಗಾಗಿ ನೀರಿಗೆ ಸ್ವಲ್ಪ ಹಾಕ್ಕೊಂಡು ಇದ್ರ ಒರೆಸ್ಬಿಟ್ರೆ ಸರಿಯಾಗುತ್ತಲ್ಲ ಅಂತ ಅಂದ್ಬಿಟ್ಟು, ಹಾಗೆ ದೇವ್ರ ಮನೇಲಿರೋದು ಫೋಟೋಸು ದೇವ್ರ ಸಾಮಾನೆಲ್ಲ ತೆಗೆದು ನೀಟಾಗಿ ಎಲ್ಲನೂ ಕೂಡ ಗುಡಿಸಿ ಇವಾಗ ನೀಟಾಗಿ ಒರೆಸ್ಕೊತಾ ಇದೀನಿ. ಎಷ್ಟು ದಿನ ಹತ್ತತ್ರ 14ನೇ ದಿನನೇನೋ ಇದು, ಇವಾಗ ಕ್ಲೀನ್ ಮಾಡ್ಕೊತಾ ಇದೀನಿ. ಇಷ್ಟು ದಿನ ಪೂಜೆ ಮಾಡದೇ ಇರೋದು ಇದೇ ಫಸ್ಟ್ ಟೈಮ್ ಅಂತಲೇ ಹೇಳ್ಬೋದು. ಯಾವಾಗಲೂ ಕೂಡ 5 ಡೇಸ್ ಮಾತ್ರನೇ ಇದಾಗ್ತಿದ್ದು. 11 ದಿವಸ ಪೂಜೆ ಮಾಡ್ದಿರೋ ಮನೆ ದೇವ್ರ ಮನೆ ಹೆಂಗಾಗ್ಬಿಟ್ಟು ಅಂದರೆ ನೋಡೋಕ್ಕೆ ಆಗ್ತಿರ್ಲಿಲ್ಲ. ಫೈನಲಿ ಎಲ್ಲ ಕ್ಲೀನ್ ಮಾಡಿಕೊಂಡು ಚೆನ್ನಾಗಿ ಪೂಜೆ ಮಾಡಬೇಕು ಅಂತ ಅಂದ್ಬಿಟ್ಟು ಎಲ್ಲನೂ ಕೂಡ ನೀಟಾಗಿ ಕ್ಲೀನ್ ಮಾಡ್ಕೊತಾ ಇದ್ದೆ. ದೇವ್ರ ಮನೆ ಎಲ್ಲ ಕ್ಲೀನ್ ಆಯಿತು. ಹಾಗೆ ಫೋಟೋಗಳೆಲ್ಲ ಒರೆಸಿ ಅರ್ಶಿನ ಕೂಡ ಇಟ್ಟಿದ್ದೀನಿ. ಇನ್ನು ಕುಂಕುಮ ಆಮೇಲೆ ಇಡೋಣ ಅಂತ, ಸ್ವಲ್ಪ ಅದು ಡ್ರೈ ಆಗಲಿ ಅಂತ ಅಂದ್ಬಿಟ್ಟು ಕುಂಕುಮ ಇಡೋಣ ಅಂದ್ಬಿಟ್ಟು ಅದು ಇಟ್ಟಿದ್ದೀನಿ. ಹಾಗೆ ಬಾಗಿಲು ಕೂಡ ಅರ್ಶಿನ ಇಟ್ಕೊಳ್ಳೋಣ ಅಂತ ಇಟ್ಕೊತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟ. I hope ನಿಮಗೆ ಇಷ್ಟ ಆಗಿದೆ ಅನ್ಕೊತೀನಿ. ನೆಕ್ಸ್ಟ್ ವಿಡಿಯೋ ಸಿಗೋಣ, ಅಲ್ಲಿವರೆಗೂ ಕಾಯ್ತಾರೆ. Till then take care, bye bye.